ಯತ್ಯಖಿಲ ಶಕ್ತಿಧರ ಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಧ್ಯೇಯ ಪಂಚಮುಖೋ ರುದ್ರಃ ಸ್ಫಟಿಕಾಮಲ ಕಾಂತಿಮಾನ್ ವಿದ್ಯುಚ್ಛುಭ್ರಾಸಿತರಜಃ ಶ್ಯಾಮಾನ್ಯಸ್ಯ ಮುಖಾನಿ ತು ಜಟಾವಬದ್ಧೇಂದು ಕಲಹ ಪ್ರಿಯಾಯುಂಗ್ ನಾಗಭೂಷಣಃ. ನಮ್ಮ ಕರಾವಳಿ ಜಿಲ್ಲೆ ಮಸ್ತ್ ಸೌಭಾಗ್ಯದ ಜಿಲ್ಲೆ ಅಂದು ನಮ್ಮ ಎಣ್ಣೋಡು ಆಪುಂಡು. ನಮ್ಮ ಇನಿ ಕರ್ನಾಟಕದೇ ಬೇತೆ ಬೇತೆ ಜಿಲ್ಲೆಗೆ ಮಾತಾ ಪೋಂಡ ಅಲ್ಪದ ಪರಿಸ್ಥಿತಿಗಳ ನಮನ ಪರಿಸ್ಥಿತಿಗಳ ಮಸ್ತ್ ವ್ಯತ್ಯಾಸ ಉಂಟು. ನಮ್ಮ ಊರುಡು ಅಂಚಿನ ದಾಲ ಬರಗಾಲ ಬೈಜಿ, ನೀರು ದಾಂತೆ ಬದುಕುನ ಪ್ರಸಂಗ ಬೈಜಿ, ಮಾಮಲ್ಲ ಕಾಯಿಲೆ ಬತ್ತಂಡಲ ನಮಕ್ ದಾಲ ಮಲ್ಲ ಆಪತ್ತು ಬೈಜಿ. ಇದಕ್ಕೆ ದಾನಿ ಕಾರಣ ಅಂದ ಪಂಡ ನಮ್ಮ ಈ ಜಿಲ್ಲೆಡೆ ಇಪ್ಪುನ ಅದ್ಭುತವಾಯಿನಂಚಿತ್ತಿನ ಶಕ್ತಿ ಕೇಂದ್ರಲು ಅವು ದೇವಸ್ಥಾನ ಇಪ್ಪು, ದೈವಸ್ಥಾನ ಇಪ್ಪು, ನಾಗಬನ ಇಪ್ಪು, ಒಂದು ಪೂರ ನಮ್ಮ ಅನಾದಿ ಕಾರಣದಿಂದ ನಮ್ಮೊಂದು ಬೈದನ ಇನಿಕ್ಲ ಅವೇನು ನಂಬೊಂದು ಅವನ ಗಟ್ಟಿ ಮಲ್ಪನ ಮೇಲೆ ನಮ್ಮ ಮಲ್ತೊಂದೇ ಇಲ್ಲ. ನಮ್ಮ ಪೂರ್ವಜೇರ್ನ ಕಾಲಡ ನಮ್ಮ ಎಲ್ಲೆ ಮಾತ ಇಪ್ಪ ಎಲ್ಲೆ ಜೋಕುಲಾದಿಪ್ಪನಾಗ ನುಪ್ಪುಗೊಂಜಿ ಗತಿ ಇಪ್ಪಂದನ ಕಾಲಡ್ಲ ಎವು ಎವು ಮಾತ ಕಟ್ಟುಕಟ್ಲೆ ಅವಡ ಅವನ ಎವೆನ್ಲ ಉಂತಾದ ನಿಜ್ಜಿ. ಅಪನಗ ದೇವರಿಗೆ ಮಲ್ಲ ದೈವ ದೇವರಿಗೆ ಮಾತ ಗುಂಡ ದೇವಸ್ಥಾನ ಮೈಜಿಂದಲ್ಲ ಇತ್ತನ ಸ್ಥಾನಡೆ ನಮ್ಮ ನಮ್ಮ ಭಕ್ತಿನ ಸಮರ್ಪಣೆ ಮಲ್ತೊಂದು, ನಮ್ಮ ಶ್ರದ್ಧೆನ ಸಮರ್ಪಣೆ ಮಲ್ತೊಂದು, ಅವೇ ನಂಬಿಕೆನೆ ದೀವೊಂದು ನಮ್ಮ ಈತ ಕಾಲ ಬುಲೇದ. ಎಂಕುಲು ಮಾತ ಎಲ್ಲೇ ಇಪ್ಪನಾಗ ಪಿಲತ ಮರತ ಮುದೆಲ್ಡೆ ಒಂಜಿ ಕಲ್ಲನ್ನು ತೋಚ್ಪಾದು ಒಂದು ನಂಬುದನ್ನ ನಮ್ಮ ಊರುದ ಇಲ್ಲದ ಕಲ್ಲುರುಟಿ ಬೊಕ್ಕ ದೈವ ಪಂಡದು ನಮ್ಮ ಮಾತ ಹಿರಿಯರ್ ಪಣ್ಣಾಗ ನಮ್ಮ ಶ್ರದ್ಧೆಡ್ ಕೈ ಮುಗಿದು ನಮ್ಮ ಬದುಕದ. ಅಂಚನೆ ಕಾಲಕ್ರಮೇಣ ನಮ್ಮ ಬದುಕಿಡ ಬೆಳವಣಿಗೆ ನಡತೊಂದು ಪೋಂಡು. ಐಕೆ ಸರಿಯಾದ ನಮ್ಮ ಅಭಿವೃದ್ಧಿ ಕಾರ್ಯ ಆ ಪ್ರಸಂಗ ಬತ್ತುಂಡು. ವಿಶೇಷವಾದ ದುಂಬುದ ಕಾಲಡು ನಮಕ ನುಪ್ಪುದಾಂತನ ಕಾಲಡು ಪ್ರಶ್ನೆ ದೀನಾಗ ದೇವಸ್ಥಾನ ದೈವಸ್ಥಾನ ಮಾತ ಅವು ಪಾಳು ಬೀಳ್ದುಂಡು, ಅವನ ಜೀರ್ಣೋದ್ಧಾರ ಮಲ್ತಿಜಿಯಿಂದ ಅಂಡ ನಿಗ್ಲಿಗೆ ಮಂಗ ಬರ್ಪುಂಡು ಆ ಕಾಲಡು ಪ್ರಶ್ನೆ ತೋಜೊಂದು ಇತ್ತಿಜಿ. ದಾಯಕ ಪಂಡ ನಮಕ್ ತಾಕತ್ತೇ ಇತ್ತಿಜಿ. ಅದಾಗ ನಮ್ಮ ಎಲ್ಲೇ ಇಪ್ಪನಾಗ ದೇವಸ್ಥಾನ ಜೀರ್ಣೋದ್ಧಾರ ಮಲ್ತಿಜಡ ನಿಗ್ಲಿಗೆ ಆಪತ್ತುಂಡು, ದೇವಸ್ಥಾನ ಮಾತ ಪಾಳು ಬೀಳ್ದುಂಡು ಪಂಡ್ದು ತೋಜಿಂಡಲ ಅವೇನು ಮಲ್ತಿಜಿಂದ ಅಂಡ ಮಲ್ಲ ಆಪತ್ತು ಪಂಡ್ದು ಮಲ್ಲ ಮಲ್ಲ ಪ್ರಶ್ನೆ ಹಿಡಿದಲ್ಲ ತೋಜಿದ್ದು ಬೈಜಿ.
ದಾಯಗೆಂದು ಕಂಡ ದೇವೇ ದೇವರೆಲ್ಲ ಗೊತ್ತುಂಟು ನಮ್ಮ ಪರಿಸ್ಥಿತಿ ಎಂಚಿನ ಅಂದ. ನಮ್ಮ ಉಪಾಸಕುಲ್ಲುದು ನಮ್ಮ ದೈವ ದೇವರನಗಲಗ ಜೀರ್ಣೋದ್ಧಾರ ಮಲ್ಪಡು, ಸನ್ನಿಧಾನ ಸಮೃದ್ಧಿ ಮಲ್ಪಡು ಪಂಡ ಅಗ್ಲಗ್ಲ ನಿರೀಕ್ಷೆ ಇತ್ತೀಜಿ. ಆಂಡ ಇನಿತ ಕಾಲಡು ನಮ್ಮ ಮಾತ ಮಲಮಲ್ಲ ಇಲ್ಲಿ ಕಟ್ಟದು, ಮಲಮಲ್ಲ ತೋಟದ ದನಿಕುಲಾದ ಊರುಡ ಪರ ಊರುಡು ಪೋದು ಕೋಟಿ ಕಟ್ಟೆ ಸಂಪಾದನೆ ಪೊರ್ತುಡ್ಲ ದೈವ ದೇವಸ್ಥಾನ ಮಾತ್ರ ಇಂಚನೆ ಇಪ್ಪಾಡು ಎಂಕಲ್ ಮಾತ ಮಲಮಲ್ಲ ಕಟ್ಟದು ಇಲ್ಲಿ ಕಟ್ಟದು ಕುಲ್ಲು ಅಂದ ಪಂಡ ಪ್ರಶ್ನೆ ಒಪ್ಪಿಗೆ ಇಜ್ಜಿ ಐಕ್ ಪ್ರಶ್ನೆ ತೋಜುಂಡು. ನಿಗಲು ಊರ್ದ ನಂಬುದನ ದೈವ ದೇವರನ್ನ ಸನ್ನಿಧಾನನ ಉದ್ಧಾರ ಮಲ್ಪಲೆ ನಿಗಲಿಗೆ ಆಂತರಿಕವಾದ ಬಾಹ್ಯವಾದ ಮಾತ್ರ ರೀತಿಯ ಉದ್ಧಾರ ಪುಂಡು ಪಂಡ ಪ್ರಶ್ನೆ ತೋಜುಂಡು. ಪಂಡ ದೈವ ದೇವರನ್ನ ಅನುಗ್ರಹ ಎಂಚ ಪಂಡ ನಮ್ಮ ಉದ್ಧಾರ ಒಂದು ಪೊಯ್ಲಕ್ಕ ನಮ್ಮ ನಂಬುದನ ಸ್ಥಾನ ಶ್ರದ್ಧಾ ಕೇಂದ್ರ ಎಲ್ಲ ಗಟ್ಟಿಯ ಒಂದು ಪೋಡು ಪಂಪುನ ನಮ್ಮ ಸಂಸ್ಕೃತಿ ನಮ್ಮ ಧರ್ಮ. ಭಾಗವತಡ್ ಪನ್ಪುಂಡು ಒಂಜಿ ಮರತ ಗೆಲ್ಲಿಡು ಬೋಡಾಯ್ನಾಥ ಪೂ ಪರ್ದು ಜಿಂಜಿದು ಬರಡು ಅಂದಾಂಡ, ಮರತ ಇರಪೂರ ಪಚ್ಚೆ ಪಚ್ಚೆ ತೋಜೋಡು ಅಂದಾಂಡ ಮರತ ಗೆಲ್ಲಿಗೆ ನೀರು ಮೈತರೆ ಪ್ರಯೋಜನ ಹೆಜ್ಜಿಗೆ. ಮುದಲಿಗೆ ನೀರು ಮೈತಂಡ ತನ್ನಾತಕ್ಕೆ ಮರತ ಗೆಲ್ಲಿಡು ಪಚ್ಚೆ ಪಚ್ಚೆ ಇರೆ ಜಿಂಜುಂಡು ಪೂ ಪರ್ದು ಬೋಡಾಯ್ನಾಥ ಜಿಂಜಿದು ಮರ ಪೊರ್ಲು ತೋಜುಂಡುಗೆ. ಅಂಚ ನಮ್ಮ ಮಾತ ಮರತ ಗೆಲ್ಲು ಮಾತ ಇತ್ತಲಕ ಶಾಖೋಪಶಾಖೆ ಇತ್ತಲಕ ಅಂಡ ನಮ್ಮ ಮರತ ಮೂಲ ಬೇರೆ ಮೂಲಸ್ಥಾನ ಯೋಕೆಂಡ ಊರ್ದ ದೇವಸ್ಥಾನ ದೈವಸ್ಥಾನ ನಾಗಬನ ಒಂದು ಪೂರ. ಅಂಚಾದ ನಮ್ಮ ಉದ್ಧಾರ ಅವಡು ಪಣಪನ ದೃಷ್ಟಿ ನಮಕೆ ನಮಕ್ ಬೋಡಿತ್ತನಾಥ ನಮ್ಮ ನಿಂಜ ಒಂದು ಬರ್ಪನು ಊರ್ದ ಮೂಲಾಧಾರವಾಯಿನಂಚಿತ್ತನ ಶ್ರದ್ಧಾ ಕೇಂದ್ರನ ನಮ್ಮ ತಿರಸ್ಕಾರ ಮಲ್ಪನು ಒಂದು ಅಂಡ ನಮ್ಮ ಉದ್ಧಾರಾಪನ ಬಾಹ್ಯವಾದ ಮಾತ್ರ ಕಣ್ಣಿಗೆ ತೋಜಲಕ್ಕ ಮಾತ್ರ ಆಂತರಿಕವಾದ ನಮ್ಮ ಮನಸ್ಸಿಗೆ ನೆಮ್ಮದಿ ಪಂದೆ ಪೋವು, ನಮಗೆ ಬೇತೆ ಬೇತೆ ಕಾಯಿಲೆ ಬತ್ತದು ಪೋವು. ಇಂಚಿನ ಮಾತ್ರ ಸಂದರ್ಭ ಇತ್ತು ನಡೆದ ಅವರ ನಮ್ಮ ಊರ್ದ ದೇವಸ್ಥಾನ ದೈವಸ್ಥಾನ ಬುಡಿದು ಬಾಡ್ರೆಗಿಜ್ಜಿ ಅವನ ಯಾಪಲ ಜೀರ್ಣೋದ್ಧಾರ ಮಲ್ತಡನೆ ಆಯ್ತ ಪ್ರತಿಫಲವಾದ ನಮಕ ಪೊರ್ಲು ಬದುಕು ತಿಕ್ಕೊಂಡು. ನನೊಂಜಿ ಪಾತರ ಭಾಗವತರು ಬರ್ಪುಂಡು ಕನ್ನಡಿಡು ನಮ್ಮ ಮೋನೆ ತೂಪ ನಮ್ಮ ರಿಫ್ಲೆಕ್ಷನ್ ನಮ್ಮ ಮೋನೆ ಪಾರಿ ಪೊರ್ಲು ತೋಜೋಡು ಒಂದು ಅಂಡ ನಮ್ಮ ಕನ್ನಡಿಗೆ ಅಲಂಕಾರ ಮಲ್ತಾರೆ ಪ್ರಯೋಜನ ಇಜ್ಜಿ. ಕನ್ನಡಿಗೆ ಬೋಡ ಲಿಪ್ಸ್ಟಿಕ್ ಬತ್ತಾವನು ಪೌಡರ್ ಬತ್ತಾವನು ಮಲ್ತಂಡ ಪೊರ್ಲು ತೋಜುಂಡು ಪಂಡ್ರೆ ಸಾಧ್ಯ ಇಜ್ಜಿ. ನಮ್ಮ ಮೋನೆಗೆ ಅಲಂಕಾರ ಮಲ್ತಂಡ ತನ್ನಾತಕ್ಕೆ ಕನ್ನಡ ಎಂಚ ಪ್ರತಿಫಲನ ರಿಫ್ಲೆಕ್ಷನ್ ಪೊರ್ಲು ತೋಜುಂಡ ಪ್ರತಿಬಿಂಬ ಅಂಚ ದೇವೇರು ಬಿಂಬ ಇತ್ತಲಕ ನಮ್ಮ ಮಾತ ಪ್ರತಿಬಿಂಬ ಇತ್ತಲಕ ಬಿಂಬೋಸಿ ಪ್ರತಿಬಿಂಬೋಸ್ಮಿ. ಅಂಚ ಇಪ್ಪನಾಗ ನಮಕ್ ಬದುಕದ ಪೊರ್ಲು ತುಜೋಡುಂದಾಂಡ ನಮ್ಮ ಪೊರ್ಲುಡು ಬದುಕುಡು ಅಂದಾಂಡ ನಮ್ಮ ಬಿಂಬರೂಪಿ ಆಯ್ನಂಚಿತ್ತನ ದೈವ ದೇವಸ್ಥಾನದ ಜೀರ್ಣೋದ್ಧಾರ ಮಲ್ತಂಡ ಆಯ್ತ ಪ್ರತಿಫಲವಾದ ನಮಕ್ ಗೊತ್ತಿಪ್ಪಂದ್ರೆ ನಮ್ಮ ಬದುಕುಡು ಪೊರ್ಲು ಕಂಠದ ಸೌಭಾಗ್ಯಲು ಮಾತ ನಮಕ್ ತಿಕ್ಕೊಂಡು ಪಂಡು ಭಾಗವತ ಪಣ್ಪುಂಡು. ಅಂಚಾದ ನಮ್ಮ ಅನಾದಿ ಕಾಲದಿಂಚಿತ್ತು ನಂಬುದನ ಸ್ಥಾನನ ಜೀರ್ಣೋದ್ಧಾರ ಮಲ್ಪನ ನಮ್ಮ ಬದುಕದ ಒಂಜಿ ಅವಿಭಾಜ್ಯವಾಯಿನಂಚಿತ್ತನ ಪ್ರಧಾನವಾಯಿನಂಚಿತ್ತನ ಅಂಗ ಬೊಕ್ಕ ಕರ್ತವ್ಯ. ದಾಯಿಗೆ ದೇವಸ್ಥಾನ ಜೀರ್ಣೋದ್ಧಾರ ಮಲ್ಪೊಡು ಸೋಮನಾಥೇಶ್ವರ ದೇವರಿಗೆ ಮೂಲು ಬುಂಡ ಬೇತೆ ದಿಕ್ಕಡೆ ಜಾಗ ಇಜ್ಜಿ ಅಥವಾ ಮೂಲು ನಮ್ಮ ದಾಲ ಮಲ್ತಿಜಿಂದಾಂಡ ದೇವರ ಅನಾಥರ ಪಂಪನ ಉದ್ದೇಶ ಇಜ್ಜಿ ಅವ ಅತ್ತಲ ಅತ್ ಆಂಡ ಮಾತದಿಕ್ಕಡ ದೇವರ ಜಿಂಜಿದುಲ್ಲೇರೆ ಅಂಚೆ ಪಿರಕ ಕೆಲವೇ ಕೆಲವು ದಿಕ್ಕಡು ಮಾತ್ರ ನಮ್ಮ ದೇವರನ ಸ್ಥಾನವನ್ನು ಪ್ರತಿಷ್ಠೆ ಮಲ್ಪ ಜೀರ್ಣೋದ್ಧಾರ ಮಲ್ಪ. ಅಂಡ ದೇವರ ಕೆಲವೇ ದಿಕ್ಕಡು ಇಪ್ಪನತ್ತು ನಮ್ಮ ನಂಬಿಕೆ ಎಂಚನ ಪಂಡ ಅಣುರೇಣು ತೃಣಕಾಷ್ಟದಲ್ಲಿ ದೇವರ ಜಿಂಜಿದುಲ್ಲೇರು ಪಂಡು ಒಂಜಿ ಮಣ್ಣು ಕಲ್ಲು ಈ ಒಂಜಿ ಮೈಕದ ಸೆಟ್ಟು ಓಲ್ ಪಂಡಲ ದೇವರ ಜಿಂಜಿದುಲ್ಲೇರು ಆರ್ನ ಅಸ್ತಿತ್ವ ಇಪ್ಪಂದನ ಜಾಗಿಜ್ಜಿ ಪಣಪನ ನಂಬಿಕೆ ಇಪ್ಪನಾಗ ಕೆಲವೇ ಕೆಲವು ದಿಕ್ಕಡು ಮಾತ್ರ ದೇವರನ ಬಿಂಬನ ಪ್ರತಿಷ್ಠೆ ಮಲ್ತದೆ ಜೀರ್ಣೋದ್ಧಾರ ಮಲ್ತದೆ ಬ್ರಹ್ಮಕಲಶ ವೀಕ್ ಮಲ್ಪಡು ಪಣಪನ ಪ್ರಶ್ನೆ ಬತ್ತಂಡ. ಶಾಸ್ತ್ರ ಪಣ್ಪುಂಡು ಅಗ್ನಿ ಪಣ್ಪುನ ಉಂಡತ ಅವು ಮಸ್ತ್ ದಿಕ್ಕುಡಿ ಪುಂಡಿಗೆ ಜ್ವಾಲಾಮುಖಿ ಪಂಡ್ದು ಮಾಮಲ್ಲ ಪರ್ವತಡು ಪೂರ ಉಲಾಯ್ಡ್ ಜಿಂಜಿ ದಿಪ್ಪುಂಡಿಗೆ ಕೊದಿಯೊಂದಿಪ್ಪುಂಡಿಗೆ ಯಾಪಾಂಡಲ ಸ್ಫೋಟ ಅಂಡ ಅವು ಪಿದಾಯಿ ಉರ್ಕುದು ಬರ್ಪನ ಮತ್ತು ಒಂದಿಪ್ಪುವ. ವಡವಾನನ ಅಂದು ಒಂಜಿ ಉಂಡು ಸಮುದ್ರದ ಅಡಿಟಿಪ್ಪುನ ಬಾರಿ ಮಲ್ಲ ಒಂಜಿ ತೂ ಅವು ಅವು ನೀರ್ದ ಅಡಿಟೇ ಇಪ್ಪುಂಡು ನಮಗೆ ಗೊತ್ತೇ ಆಪುಜಿ. ಅವು ಒಂಜಿ ವೇಳೆ ವ್ಯಗ್ರ ಅದು ಪೋಂಡ ಮಲ್ಲ ಮಲ್ಲ ಸುನಾಮಿ ಬರ್ಪುಂಡು ಕಡಲ ಜಿಂಜಿದ ಅರುಮೀರ್ದು ಬರ್ಪುಂಡು ಪಣಪನ ನಮಗೆ ಗೊತ್ತುಂಡು ನಮ್ಮ ಕಣ್ಣುಡು ತೂಪನ ವಿಷಯ ಒಂದು. ಅಂಚನೆ ಮಾತ ದಿಕ್ಕಡ್ಲ ಅಗ್ನಿ ಉಂಡು ಅಂಚ ಪಣದ ಜ್ವಾಲಾಮುಖ ಪರ್ವತದ ಅಡಿಟಿತ್ತನ ಅಗ್ನಿನ ಸಮುದ್ರ ಅಡಿಟಿತ್ತನ ವಡವಾನ ಒಂದೇನು ಮಾತ ಕಾತದು ಅವೇನ ಸಂರಕ್ಷಣೆ ಮಲ್ಪುಂಡು ಪಂಪನ ಜವಾಬ್ದಾರಿ ನಮಗಿಜ್ಜಿ ಅವು ಐತಾತಕ್ಕೆ ಅವನ ರಕ್ಷಣೆ ಮಲ್ಪನ ತಾಕತ್ತ ಐಕೊಂಡು. ಆಂಡ ಅವೇ ತೂತ ಒಂಜಿ ಭಾಗನ ನಮ್ಮ ಇಲ್ಲ ಕಣತ್ತ ಅಂದಾಂಡ ದಾಯಿಗು ಪಂಡ ಇಲ್ಲಿ ಬೊಲ್ಪು ತಿಕ್ಕೊಡು ಅಟಿಲ್ ಮಲ್ಪರೆ ಕಣಕದ ಅಟಿಲ್ ಮಲ್ಪೊಡು ಅಂದಾಂಡ ತೂಬೋಡು ಪಂಪನ ಕಾರಣಕ್ಕೋಸ್ಕರ ಅದು ವ್ಯಾಪ್ತವಾಯಿನ ಚಿತ್ತನ ಅಗ್ನಿದ ಒಂಜಿ ಭಾಗನ ನಮ್ಮ ಕಣತದ ಇಲ್ಲಡ್ದೀವಂಡ ಆನಿಡಿದು ಬಕ್ಕ ಅವನ ಕಾಪಿನ ಜವಾಬ್ದಾರಿ ನಮಕ್ ಬರ್ಪುಂಡು. ಆ ತೂ ತೆಕ್ಕದು ಪೋಂಡ ಇಲ್ಲಿ ಕತ್ತಲೆ ಆಪುಂಡು ಜೋರಾಧಾರ ಇಲ್ಲಿ ಪೊತ್ತು ಪೋಪುಂಡು ಅವನು ಏತು ಬೋಡ ಆತೇಟೇ ಕಾಪುನ ಜವಾಬ್ದಾರಿ ಆನಿಡಿದ ಬಕ್ಕ ನಮಕ್ ಬತ್ತಂಡು. ಅಂಚನೆ ಸೋಮನಾಥೇಶ್ವರ ದೇವರಿಪ್ಪು ನರಸಿಂಹ ದೇವರಿಪ್ಪು ಗಣಪತಿ ಇಪ್ಪು ದೇವರ ನಗನ ವ್ಯಾಪ್ತಿ ಮಾತದಿಕ್ಕಡ ಜಿಂಜಿದಿತ್ತುಂಡಲ ಮಾತದಿಕ್ಕಡ ಕಲ್ಲು ಕಣಕ್ ಮಣ್ಣಿಗೆ ಮಾತ ಬ್ರಹ್ಮಕಲಶ ಮಲ್ಪಡು ಒಂದಿಜ್ಜಿ ದೇವರನ ಸನ್ನಿಧಾನ ಅಲ್ಪ ಇಜ್ಜಿ ಪಂಪನ ಕಾರಣ ಉಂಡು ಪಂಪನ ಕಾರಣಕ್ಕೋಸ್ಕರ ಅದು ಅಲ್ಪ ಆ ಸನ್ನಿಧಾನ ಸ್ಥಿರ ಮಲ್ಪರೆಗೋಸ್ಕರ ಅದು ಮಾತದಿಕ್ಕಡ ನಮ್ಮ ಬ್ರಹ್ಮಕಲಶ ಮಲ್ಪೊಡ ಬುಡ್ಚಿ. ಆಂಡ ದಿಂಜಿದಿನ ದೇವರನ ಸನ್ನಿಧಾನದ ಅಂಶನ ಕಾಣುತ್ತದೆ ನಮ್ಮ ಋಷಿಕಲ್ ನಗಲು ಹಿರಿಯರ ನಗಲು ತಪಸ್ವಿಲು ಪುರ ಕೊಣತದೆ ಒಂಜಿ ದಿಕ್ಕಡ ಪ್ರತಿಷ್ಠೆ ಮಲ್ಪೇರು ದಾಯಕ ಪಂಡ ಆ ಊರ್ದ ಜನಕ್ಲೆಗೆ ಆ ದೇವರನ ಸನ್ನಿಧಾನದ ಅವರ ಬದುಕು ಉದ್ಧಾರ ಆವಡು ಪಂಡನ ಕಾರಣದ ಈ ಒಂದು ಆನಿಡಿದು ಬೊಕ್ಕ ಆ ಸನ್ನಿಧಾನನ ಕಾಪರ ಜವಾಬ್ದಾರಿ ನಮ್ಮ ತರತೆ ಮಿತ್ತು ಬರ್ತದೆ. ಮಾತದಿಕ್ಕಡ ದೇವರ ಜಿಂಜಿದುಲ್ಲೇರೆ ಅಲ್ಪ ದೇವರನ ಸನ್ನಿಧಾನ ಜಿಂಜ ಅವರಿಗೋಸ್ಕರ ಮಾತದಿಕ್ಕಡ ಬ್ರಹ್ಮ ಕಲಶ ಮಲ್ಪಡ ಪಂಡ ಬುಡ್ಚಿ ಮಾತದಿಕ್ಕಡ ಅಗ್ನಿ ಉಂಡು ಮಾತದಿಕ್ಕಡ ತೆಕ್ಕಂದಲಕ ನಮ್ಮ ಅವನ ಕಾಪಾಡ ಪಂಡ ಬುಡ್ಚಿ ಆ ಅಗ್ನಿನ ಸ್ವಯಂ ರಕ್ಷಣೆ ಮಲ್ಪನ ತಾಕತ್ತ ಅಗ್ನಿಗೆ ಉಂಡಿ ಅಂಚನ ಮಾತದಿಕ್ಕಡ ಜಿಂಜಿನ ದೇವರಿಗೆ ಸನ್ನಿಧಾನ ಸಂರಕ್ಷಣೆ ಮಲ್ಪನ ತಾಕತ್ತ ಆಗ್ಲೇ ಗುಂಡೆ. ಆಂಡ ನಮ್ಮ ಹಿರಿಯರು ನಮಗೋಸ್ಕರ ಒಂಜಿ ದೇವಸ್ಥಾನ ಒಂಜಿ ಗ್ರಾಮಡ್ ಒಂಜಿ ಮಾಗಣೆಗೋಸ್ಕರ ಒಂಜಿ ದೇವಸ್ಥಾನ ಮಲ್ತಿನ ವೈಕಂದ್ಕೆಂಡ ದೇವರನ ಸನ್ನಿಧಾನದವರ ಆ ಊರ್ದ ಜನಕ್ಕೆ ಆ ದೇವರನ ಆ ಸ್ವರೂಪದವರ ಉದ್ಧಾರ ಆಪುಂಡು ಪಣಪನ ಚಿಂತನೆ ಮಲ್ತೊಂದು ತಪಸ್ವಿಲ್ ನಗಲು ಅಗಲು ನಡ್ತೊಂದು ಪೋನಾಗ ವಾಜಾಗಡ ಆಗ್ಲಿಗೆ ಸಹಜವಾಯಿನ ಅಂಚಿತನ ಮನಃಶಾಂತಿ ತಿಕ್ಕೊಂಡ ವಾಜಾಗಡ ಪೋನಾಗ ಮುಲ್ಪ ಇಪ್ಪೊಡು ಒಂಜಿಗಳಿಗೆ ಅಂತ ತೋಜುಂಡ ವಾಜಾಗಡ ಪೆತ್ತ ಪಿಲಿ ವಿರುದ್ಧ ಧರ್ಮ ಗುಣಧರ್ಮ ಇತ್ತರ ಪ್ರಾಣಿಲ್ಲ ಒಟ್ಟಿಗೂ ನೀರು ಪರ್ಪನ ಪಜಿರು ತಿನ್ಪನ ಅಂಚಿನ ಜಾಗಡು ಸಹಜವಾಯಿನಂಚಿತ್ತನ ಮಾನಸಿಕವಾಯಿನಂಚಿನ ಕಶ್ಮಲ ದೂರ ಮಲ್ಪುನ ಸಹಜವಾಯಿನಂಚಿತನ ಶಾಂತಿ ಬೊಕ್ಕ ಸೌಹಾರ್ದ ಸೌಮಿತ್ರ ಒಲ್ಪ ತಿಕ್ಕೊಂಡು ಪಂಡ್ದು ಗೊತ್ತಾಂಡ ಆ ಜಾಗಡ ಅಗಲು ಒಂಜಾತ ಕಾಲ ತಪಸ್ಸು ಮಲ್ತದೆ. ನಮ್ಮ ಊರ್ದ ಜನಕಲಿಗೆ ಉದ್ಧಾರಗೋಸ್ಕರ ಅದು ಯವು ದೇವತಾ ಸನ್ನಿಧಾನ ಅಡಗಿ ಇಷ್ಟ ತೂದು ಆ ಸನ್ನಿಧಾನ ಅಲ್ಪ ನಮಗೋಸ್ಕರ ಬುಡ್ದು ಕೊರ್ದು ದುಂಪೋಯರು. ಆನಿಡ್ದು ಬೊಕ್ಕ ಎಂಚ ದೀಪಡ್ ಕರಿ ಕಟ್ಟಂಡ ದೀಪ ಮಂದಾಪುಂಡ ಅಥವಾ ದೀಪಡ್ ಎಣ್ಣೆ ಖಾಲಿ ಆದ ಪೊಂಡ ಎಣ್ಣೆ ಜಿಂಜಾವಂದ ಇತ್ತಂಡ ಎಂಚ ದೀಪ ಮಂದಾಪುಂಡ ಅಥವಾ ಬತ್ತಿಯ ಪೊತ್ತುದು ಪೊಂಡ ಎಂಚ ದೀಪದ ಬೊಲ್ಪು ತಿಕ್ಕುಜ ಅಂಚನೆ ಆ ಸನ್ನಿಧಾನನ ಸಂರಕ್ಷಣೆ ಮಲ್ತಿಜಿಂದಾಂಡ ಆ ಸನ್ನಿಧಾನ ತೆಕ್ಕದು ಪೊಂಡ ನಮ್ಮ ಊರು ಕತ್ತಲೆ ಅದು ಪೋವು, ಸನ್ನಿಧಾನ ಬಾರಿ ಕೋಪಡ ಅರ್ಲುದು ಪೊಂಡ ಊರು ಅರ್ಲುದು ಪೋವು. ಅದಕ್ಕೋಸ್ಕರ ಏತ್ ಬೋಡ ಆ ತೇಟೆ ಅವಿನ ಪರಿಪೂರ್ಣವಾದ ಸಂರಕ್ಷಣೆ ಮಲ್ಪನ ಜವಾಬ್ದಾರಿ ನಮ್ಮ ಮಿತ್ತುಂಡು. ಅಂಚಾದೆ ದೀಪಡ್ ಕರಿ ಕಟ್ಟಂಡ ಕರಿ ಮಾತ್ರ ಎತ್ತಂಡ ಯಾವ ದೇವರ ಸನ್ನಿಧಾನದ ದಾದಾಂಡ ಅಷ್ಟಬಂಧ ಪೋದು ಅಲ್ಪ ಕಜವು ನೀರು ಜಿಂಜಿದು ಕುರ್ತೆಲಾದ ವಾಸನೆ ಬತ್ತಂಡ ಪೂಜೆದಾರಿಗೆ ಪೂಜೆ ಮಲ್ಪರೆ ಅಪ್ಪುಜಿ. ಅರ್ಚಕಸ್ಯ ತಪೋಯೋಗಾತ್ ಅರ್ಚನಸ್ಯ ಅತಿಶಾಯನಾತ್ ಆಭಿರೂಪ್ಯಾಚ್ಚ ಮೂರ್ತಿ ನಾಂ ದೇವ ಸಾನ್ನಿಧ್ಯ ಮೃಚ್ಯತಿ ಪಂಡು ಅಂಜಿ ಪಾತೆರ. ಅರ್ಚಕನ ತಪಸ್ಸು ಏತು ಗಟ್ಟಿ ಉಂಡ, ಮೂರ್ತಿ ಏತು ಪ್ರಾಚೀನವಾಯಿನ ಚಿತ್ತನ ಶಿಲೆಟ್ ಮಲ್ತನ ದೇವರನ ಪ್ರತೀಕ ಉಂಡ, ಬೊಕ್ಕ ಜನಕುಲು ಏತು ಆ ಜಾಗಕ್ಕೆ ನಡ್ತೊಂದು ಪೋಪೆರ ಅರ್ಚನಸ್ಯ ಅತಿಶಾಯನಾತ್ ಊರ್ದಗುಲು ಏತು ಪೋದ ಅಲ್ಪ ಅರ್ಚನೆ ಮಲ್ಪಾವೇರ ಐಕ್ ಸನ್ನಿಯಾದ ದೇವರನ ಸನ್ನಿಧಾನ ಜಿಂಜಿ ದಿಪ್ಪುಂಡಿಗೆ. ಅಂಚೆ ಇಪ್ಪನಗ ಅಕಸ್ಮಾತ್ ಕಶ್ಮಲ ಉಲಾಯ್ದು ಜಿಂಜಿ ಇದು ಅಥವಾ ಗುವೆಲಿಗೆ ದಾದಾಂಡಲ ಪ್ರಾಣಿ ಬೂರ್ದು ಶವಸ್ಪೃಷ್ಟವಾಯಿನ ಚಿತ್ತನ ಜನಟ ಅಭಿಷೇಕ ಮಲ್ತಂಡ ನೀರಿಡು ಐಟ್ ದಾದಾಂಡ ಸನ್ನಿಧಾನ ಲೋಪ ಬತ್ತಂಡ ಬಜಿ ಅಷ್ಟಬಂಧನ ಜಿಂಜಾಂಡ ಯಾವು ಪೂರಕವಾದ ಪ್ರತಿಷ್ಠಾ ಬ್ರಹ್ಮಕಲಶ ಮಲ್ತಂಡ ಯಾವು. ಒಂಜಿ ಕಾಲಡು ಕೆಲವೆರೆಗಿತ್ತಂಡು ನಮ್ಮ ಹಿಂದೂ ದೇವಸ್ಥಾನದ ಪ್ರತಿಮೆಯನ್ನು ಪೂರ ತುಂಡು ತುಂಡು ಮಲ್ತು ಪಾಡೋದು ಒಂದು ಅಗಲ ಒಂಜಿ ಭಾರಿ ಒಂಜಿ ಐಟು ಒಂಜಿ ಶ್ರದ್ಧೆ ಅಗಲ್ನ ಮತ ಬುಂಡ ಎವಲ ಇಪ್ಪರೆ ಬಲ್ಲಿ ಪಣ್ಪನ ಒಂಜಿ ದುರಭಿಪ್ರಾಯ ಅವರ ಏತೋ ದೇವಸ್ಥಾನದ ಪ್ರತಿಮೆನೆ ತುಂಡು ಮಲ್ತು ಪಾಡದೇರು. ಎಂಚ ಸಾನಾದಿಗೇಡು ಬಲ್ಪ ಅರ್ಲೊಂದು ಇಪ್ಪಡು ಉಂದಾಂಡ ಬತ್ತಿ ಬೋಡ ಅಂಚ ದೇವರನ ಸನ್ನಿಧಾನ ಜಿಂಜು ಪ್ರತಿಮೆ ಬೋಡಲ್ಪ ಪ್ರತಿಮೆನೇ ಇಜ್ಜಿಂದಾಂಡದ ಅದ ಮಲ್ಪರಪುಂಡು. ಐಕೋಸ್ಕರ ಅದು ಒಂಜಿ ವೇಳೆ ಅಂಚಿನ ಪ್ರತಿಮೆ ಬಂಗಾದ ಬದಿತ್ತಂಡ ಕೂಡ ಪೊಸತ್ತಾದ ಒಂಜಿ ಪ್ರತಿಮೆಯನ್ನು ಉಂಡು ಮಲ್ತದೆ ಐಟ ದೇವರನ ಪ್ರತಿಷ್ಠೆಯನ್ನು ಮಲ್ಪೊಡುಗೆ. ಒಂಜಿ ವೇಳೆ ಸಾನಾದಿಗಡು ಬತ್ತಿ ಉಂಡು ಬೊಲ್ಪಲ ಅರ್ಲೊಂದುಂಡು ಎಣ್ಣೆನೆ ಖಾಲಿ ಆದಿ ಬೊಂಡ ದಾಲಾಪ ಬೊಲ್ಪ ಅರ್ಲೆ ಸಾರ್ದಿಜ್ಜಿ. ಅಂಚನೆ ದೇವರನ ಸ್ಥಾನಡು ಪೂಜೆ ಉಂಡು ಮಾತ ಉಂಡು ಅಂಡ ಅನ್ನದಾನ ಇಜ್ಜಿ ಜನಕುಲು ಬರ್ಪುಜೇರು ಹಣ್ಣುಕಾಯಿ ಸಮರ್ಪಣೆ ಮಲ್ಪುಜೇರು ಪ್ರದಕ್ಷಿಣೆ ಮಲ್ಪುಜೇರು ಅಪಂಡ ಸನ್ನಿಧಾನ ಎಂಚ ನಮಕೈತ ಪ್ರತಿಫಲ ತಿಕ್ಕೊಂಡು ಅಪನಗ ಸನ್ನಿಧಾನ ಜಿಂಜಾವನ ಬೇಲೆ ಮಲ್ಪುಡು ಒಂದು ದೇವರನ ಸನ್ನಿಧಾನಕ್ಕೆ ಪೂರಕವಾಯಿನಂಚಿತ್ತನ ಬೇಲೆ. ಅಂಚ ಇಪ್ಪನಗ ಒಂಜಿ ಪೊರ್ಲು ಕಂಟದ ಒಂಜಿ ಆಯಬದ್ಧವಾಯಿನಂಚಿತ್ತನ ಭಾರಿ ಪುರಾಕದ ಈ ಸೋಮನಾಥೇಶ್ವರ ದೇವರನ ಸನ್ನಿಧಾನ ಏತೋ ವರ್ಷದಿಂಚಿ ಸಾವಿರ ಕಟ್ಟಲೆ ವರ್ಷದಿಂಚಿ ಮುಲ್ಪದ ಜನಕುಲು ನಮ್ಮೊಂದು ಬತ್ತಿತ್ತಂತೆ ಒಂಜಿ ಜಾಗ. ಆ ಜಾಗಡ್ ಜೀರ್ಣೋದ್ಧಾರ ಪಂಪನ ಆಸೆ ನಮ್ಮ ಊರ್ದಾಗ್ಲಿ ಮಾತೆರೆಗ್ಲ ಇತ್ತುಂಡು. ಆಂಡ ಕೆಲವು ಸರ್ತಿ ದೈವ ಚಿತ್ತಗ ಬನ್ನಗನೆ ಆಪುನ ನಮ್ಮ ಏತೆ ಪೊರುಮುಂಡಲ ಏತೆ ಒದ್ದಾಂಡಲ ಕಾಲ ಕೂಡ್ದು ಬರ್ದು ಜಡ ಆಪುಜಿ. ಎಂಚ ಒಂಜಿ ಆನೆ ಬೆದ್ರಡದು ಪುತ್ತಿಗೆ ಬರೋದುಂಟು. ಬರೋದಿಪ್ಪನಾಗ ಮದ್ದೆಡು ಒಂಜಿಗಳಿಗೆ ಒಲ ಉಂಟುಂಡು ಆಳ್ವಾಸದಲ್ಪ ಉಂತುನಾಗ ಒಂಜಿ ಪಿಜಿನ್ ಆಯ್ತು ತರತೆ ಮಿದ್ದು ಬರ್ತುಂಡು. ಬರ್ತ ದಾನಿ ಮಲ್ತುಂಡು ಪಂಡವು ತರೆಡ್ದು ಬೀಲದಂಚಿ ಪೋಂದುಂಡು. ದಾಯಿಗೆ ಪಂಡವು ಬೆದರಾಗ ಪೋಡುಂದು ಆಸೆ. ಆಂಡ ಆನೆ ಬರಂದಿಪ್ಪನು ಪುತ್ತೆಗೆ ಅಪನಗ ಅವು ವಿರುದ್ಧ ಅಪೋಸಿಟ್ ಡೈರೆಕ್ಷನ್ ಏತೆ ಬಲ್ತುಂಡಲ ಅವು ರೀಚ್ ಆಪನು ಪುತ್ತೆಗೆ ಹೊರತು ಬೆದರಾಗತ್ತೆ. ದಾಯಿಗೆ ಪಂಡ ಡೈರೆಕ್ಷನ್ ಎಂಚನೆ ಇಪ್ಪಡು ಆನೆ ಬರಂದಿಪ್ಪು ನಿಂಚಿ ಆತ ಆಯ್ತಾ ಬೇರೆ ಒಂದು ವಿರುದ್ಧ ದಿಕ್ಕಡೆ ಏತು ಪಂಡ ದಾನಿ ಪ್ರಯೋಜನ. ಆ ಪಂಡ ನಮ್ಮ ಮಾತ ಪಿಜಿನ್ ಇತ್ತಲಕ ದೇವರ ಆನೆ ಇತ್ತಲಕ ಏರ್ನ ಚಿತ್ತ ಪಲಿಪುಂಡು ಪಂಡ ಆನೆದ ಚಿತ್ತನೇ ಪಲಿಪುಂಡು. ಅಂಚ ಇಪ್ಪನಾಗ ಒಂಜಿ ವೇಳೆ ಆ ಪಿಜಿನ್ಲ ಬೀಲಡದ ತರೆ ತಂಚಿ ಬತ್ತೊಂದು ಪುತ್ತೆಗೆ ಬರೋಡು ಪಂಡ ಎಣ್ಣದು ಬತ್ತಂಡು ಏತ್ ಖುಷಿ ಆತ ಯಾನ್ ಎಣ್ಣಿನಲ್ಲವೇ ಆಯ್ನಲ್ಲವೇ ಎಂದು. ಅಂಚನೆ ನರಮನಿನ ಚಿತ್ತಗೆ ದೇವರನ ಚಿತ್ತ ಕೂಡುದು ಬರೋಡು. ದೇವರ ಚಿತ್ತಲ ನರಮನಿನ ಚಿತ್ತಲ ಒಂಜೇ ಆದು ಪಂಡ ಟ್ಯೂನ್ ಆದು ಪಂಡ ನಮ್ಮ ನೆನೆತ್ತನ ದೇವರ ಮಲ್ಪ ಆದ ಕೊರ್ಪೇರೆ. ಅಪಂಡ ನಮ್ಮ ಎಣ್ಣು ಲಕ್ಕನೆ ಆವಡು ಅಲಜ್ಜಿ ದೇವರ ಚಿತ್ತ ಕೂಡುದು ಬತ್ತಂಡ ನಮ್ಮ ಎಣ್ಣು ಲಕ್ಕ ಎಣ್ಣಿನಗ ಆದು ಬೋಪಂಡಿಗೆ. ಅಂಚಾದೆ ಸೋಮನಾಥೇಶ್ವರ ದೇವರನ ಮನಸ್ಸಿಗೆ ಚಿತ್ತಗೆ ಬತ್ತಂಡವು ಮದ್ದೆಡುವಂತೆ ಕೊರೋನಾ ಬನ್ನಾಗ ಉಂತುಂಡು ಒಂದು ಪಂಡು ಮುಲ್ಪದ ವ್ಯವಸ್ಥಾಪಕರು ಪಂಡಿರು. ಆಂಡ ಬೊಕ್ಕ ಆವಡೇ ಪಂಡದ ದೇವರನ ಚಿತ್ತಡ ಬಲವಾದ ಇತ್ತಿ ನಡೆದ ಅವರ ಏತೇ ಭಂಗ ಬತ್ತಂಡಲ್ಲ ದೇವರನ ಚಿತ್ತಡಿತಿ ಬೊಕ್ಕ ನಮ್ಮ ಚಿತ್ತಗ ಅವು ಕೂಡ್ದು ಬತ್ತ ನಡೆದ ಅವರ ಒಂಜಿ ಎಡ್ಡೆ ಸಂದರ್ಭ ಒದಗದು ಬತ್ತದು. ಕುಲದೀಪೆರ್ನಗಲ್ಲ ಬೊಕ್ಕ ಸಮಿತಿಗೆ ಸಂಬಂಧಪಟ್ಟ ಮಾತೆರ್ನಗಲ್ಲ ಗುರುಕಾರ್ಮೇಡೆ ಪೊದ್ದೆರ್ನಗುಲ್ಲ ಮಲ್ಲ ಒಂಜಿ ಸ್ಥಾನದ ಅಧಿಪತಿಗಳು ಧಾರ್ಮಿಕ ಕ್ಷೇತ್ರ ಒಂಜಿ ಎಡ್ಡೆ ನಿರ್ದೇಶನ ಕೊರ್ಪನ ಸ್ಥಾನದಗಳು. ಅಂಚ ಮಾತೆರ್ಲ ಕೂಡು ಕಟ್ಟಡು ಒಂಜಿ ಪೊರ್ಲು ಕಂಟದ ಒಂಜಿ ದೇವಸ್ಥಾನ ಕಂಡು ಜಿಂಜಿದ್ದು ಬರ್ಪಲಾಕ ಇತ್ತನ ಮುಲು ಸಭೆಡ್ದು ದೊಂಪಡ್ದು ಎತ್ತು ಬಿಡ್ತು ಇಪ್ಪಡು ಹಿಡಿದು ಜಾಸ್ತಿ ಸುತ್ತು ಬಾರ್ದು ತೂವರೆಗೆ ಬೋಡು ನಮಕ ಆತಲ ಒಂಜಿ ಪೊರ್ಲು ಕಂಟದ ಜಾಗ. ಆ ಶಿಲಮಾಯವಾಯಿನ ಚಿತ್ತನ ಕಲ್ಲಿಡ್ದು ಕಟ್ಟದ ನಡೆದ ಅವರ ನನ್ನ ಸಾವಿರ ಕಟ್ಲ ವರ್ಷಗ ಅಳಿದ ಅಂತಲಕ್ಕಿತ್ತನ ಒಂಜಿ ವ್ಯವಸ್ಥೆ ಆತಂಡೆ. ದೇವರನ ಗರ್ಭಗುಡಿ ಐಟು ಅಲ್ಪ ವಾಸ್ತುದಾಲ ವ್ಯತ್ಯಾಸ ಎತ್ತಂಡ ಅವಧಾನಿ ಸುಬ್ರಹ್ಮಣ್ಯ ಭಟ್ರನ ವಾಸ್ತು ನಿರ್ದೇಶನಡು ಐಡ್ದು ಬಕ್ಕ ವಿಷ್ಣುಮೂರ್ತಿ ಭಟ್ರನ ಕಲ್ಲದ ಬೇಲೆಡು ಐಡ್ದು ಬಕ್ಕ ಮುಲ್ಪದ ಹರೀಶೆ ಪಣಪನ ಆಚಾರ್ಯನ ಕಾಷ್ಟಶಿಲ್ಪಡು ಒಂಜೊಂಜಿಲ ಕಣ್ಣು ಜಂಜಿದು ಬರ್ಪಲಕ್ಕ ಅವೇನ ತೂದು ತೂದು ಯಾವೊಂದು ಎಣ್ಣು ನಿಜ್ಜಿ ಆತ ಪೊರ್ಲು ಕಂಟದ ಅಲ್ಲ ಮೂಜಿ ಅಂಬೆಲದ ಒಂಜಿ ಪೊರ್ಲು ಕಂಟದ ದೇವಸ್ಥಾನ ಜೀರ್ಣೋದ್ಧಾರ ಪುಂಡು ಪಂಡ ಐಡ್ದು ಮಲ್ಲ ಭಾಗ್ಯ ನಮಕ್ ತಿಕ್ಕದಿಜಿ ಇಂದ ಅರ್ಥ. ನಮ್ಮ ದುಂಬುದ ಏತೋ ಪರಂಪರೆಗೆ ತಿಕ್ಕಂದನ ನನ್ನ ಮಿತ್ತನ ಏತೋ ತಲೆಮಾರಿಗೆ ತಿಕ್ಕಂದನ ಒಂಜಿ ಭಾಗ್ಯ ನಮಗೆ ತಿಕ್ಕಂಡು ಪಂಡ ನಮ್ಮ ಯವ ಜನ್ಮ ಎಂಚಿನ ಪುಣ್ಯ ಮಲ್ತನ ಗೊತ್ತುಜಿ. ಯವ್ವ ಜನ್ಮ ಅಲ್ಪ ಚಾಕ್ರಿ ಮಲ್ ತಿಪ್ಪರಿ ಯಾವ ನಮ್ಮ ಐಕೋಸ ನಮ್ಮ ಕಣ್ಣ ಎದುರುಡೆ ದೇವರೇ ನಮ್ಮ ಚಾಕ್ರಿ ತೃಪ್ತಿ ಆದ ನಿಗಲ ಕಣ್ಣ ಎದುರುಡೆ ಯಾನೊಂದಿನ ತೋಚ್ಪ ಪಂಡ ನಮಕ್ ಅನುಗ್ರಹ ಮಲ್ತಿರೋದಾನ ಗೊತ್ತಿಜ್ಜಿ. ಅಂತೂ ಎಣ್ಣು ನಡೆದಲ ಪೊರ್ಲುಡು ಒಂಜಿ ಮನಸ್ಸಿಗೆ ಒಂಜಿ ಹಿತ ಆಪಲಕ ಪಂಡ ಅಡೆ ಬತ್ತಲಕ ನಮಕೊಂಜಿ ಖುಷಿ ಆಪಲಕ ಇತ್ತನ ಒಂಜಿ ಸಂದರ್ಭ ಮುಲ್ಪ ಇತ್ತು ನಡೆದವರ ನಮಕ್ ಮಸ್ತ್ ಸಂತೋಷ ಆಪುಂಡು ಬನ್ನಗ. ಅಂಚಾದ ಪುತ್ತೆ ಸೋಮನಾಥೇಶ್ವರ ದೇವರನ ಸನ್ನಿಧಿನಿ ಪಂಡ ನಮ್ಮ ಕೆಲವು ಮಾಗಣಿಗೆ ಸಂಬಂಧ 14 ಮಾಗಣಿಗೆ ನಾನು ಸಂಬಂಧಪಟ್ಟನ ಅತ್ತ ಒಂದೆ ನನ್ನ ಊರ್ದ ರಾಜ್ಯದ ದೇಶದ ಮಾತೆರ್ಲ ಇಡೆಗೆ ಬರ್ಪಲಕ ಎತ್ತನ ಒಂಜಿ ಸಾಂಸ್ಕೃತಿಕ ಕೇಂದ್ರ ಬೊಕ್ಕ ದೈವಿಕ ಕೇಂದ್ರ ಅದು ಒಂದು ಬುಲೆಪುಂಡು. ದಾಯಿಗೆ ಪಂಡ ಮುಲ್ಪ ತೂನಗ ಅಂಚಿನ ಒಂಜಿ ವ್ಯವಸ್ಥೆ ಆಯ್ತು, ಒಟ್ಟಿಗೆ ಮನಸ್ಸಮಾಧಾನ ಪ್ಲಕಿತ್ತನ ಒಂಜಿ ವಾತಾವರಣ ಒಂದು ರಡ್ಡಿ ಇತ್ತನ ನರಮನಕ್ಲೆಗೆ ಬತ್ತನಕ್ಲೆಗೆ ಮುಲ್ಪ ಒಂತ ಬರ್ತು ಇಪ್ಪುಗ ಮುಲ್ಪ ತೂಕ ಅಂತ ಪಂಡ ತೋಜುಲಕ ಇತ್ತನ ಒಂಜಿ ದೇವಸ್ಥಾನ ಮುಲ್ಪ ಆಯ್ನೆಕ್ ನೆಕ್ ಸಂಬಂಧಪಟ್ಟ ಮಾತೆರೆಗ್ಲ ಎನ್ನ ಉಡಲು ಜಿಂಜಿದನ ಅಭಿನಂದನೆ ಸಂದಾಯ ಮಲ್ತೊಂದು. ಇನಿ ಸುರೇಂದ್ರನ ಬರಿಟುಲ್ಲೇರು ಮಲ್ಲ ಕ್ಷೇತ್ರದ ಅಸರಂಡರಿ ಮುಲ್ಪ ಉಳ್ಳೇರು. ಐದು ಬಕ್ಕ ಕುಲದೀಪೇರೆ ಎಂಚಲ ಯಥೋ ಸಮಯ ದಿಂಚಿ ಆರು ಆಹಾರದ ನಿಯತ್ತು ಮಲ್ತದು. ಐದು ಬಕ್ಕ ಗಡ್ಡ ಸಮೇತ ದೆಪ್ಪಂದೆ ಒಂಜಿ ದೇವಸ್ಥಾನ ಜೀರ್ಣೋದ್ಧಾರ ಅನಾಗ ಐಟ್ ನಮ್ಮ ತ್ಯಾಗಲ ಬೋರ್ಡು ಒಂದು ನಮ್ಮ ಶಕ್ತಿ ಪಂಡ ಆರ್ಥಿಕವಾಯಿನ ಸಂಪನ್ಮೂಲ ಮಾತ್ರ ಅತ್ತ ಒಂದೆ ನಮ್ಮ ಸಮರ್ಪಣ ಭಾವ ನಮ್ಮ ತ್ಯಾಗ ಏತುಂಡ ಆ ದೀಕ್ಷೆಗೆಲ್ಲ ಹೆಚ್ಚು ಫಲ ಕೊರ್ಪೇರು ದೇವರು. ಅಂಚಾದೆ ಮುಲ್ಪ ಮಸ್ತ್ ಜನ ಸೇವೆ ಮಲ್ದೇರಿಗೆ ಮಡಮಣ್ಣ ನಗುಲು ನೀಲೇಶ್ವರನ ಪುರ ನಮ್ಮ ಪ್ರಾಕದ ಗೋಪುರ ರಾಮಪ್ರಸಾದಿರ ರಾಮಪ್ರಸಾದಿರು ಉಡುಪಿ ಹೋಮು ಚೆನ್ನೈ ಅದ್ರ ಬಗ್ಗೆ ಹಂಗೆ ಪುದಾರ್ ಗೊತ್ತು ಜಿಂದ ಆತೆ ಹೊರತು ಮಲಮಲ ಸೇವೆ ಮಲ್ತನಾಗ್ಲು ಮಸ್ತ್ ಜನ ಉಲ್ಲೇರು ಮುಲ್ಪ ನಿಗ್ಲೆಗಿಲ ಒಂಜಿ ದೇವರ ಮಲ್ಲ ಅವಕಾಶನ ಮಲ್ತು ಕೊರಿಯರು. ನಮ್ಮ ಸಂಪತ್ತನ ಏತ್ಲ ಬೆಂದದ ದೀವಲಿ ಆಂಡ ಆಯ್ತು ಒಂದೇ ಭಾಗ ಅಣಲ ದೇವರಿಗೆ ಧರ್ಮ ಕೊರಡು ಪಂಪನ ಪಾತೆರ ಉಂಡು. ಬಾರಿ ಮಲ್ಲ ಅಣೆಕಟ್ಟು ಕಟ್ಟಿ ಅಂದಿಪ್ಪಡು ನಮ್ಮ ನೀರು ಜಿಂಜಿದು ಬತ್ತಂದು ಇಪ್ಪಡು ಆಂಡ ಅವೇನು ಮರ್ಯಾಲಡು ನೀರು ಜಿಂಜಿದು ಬಂದಾಗ ಒಂಚೂರಾಂಡ ತೂಬುದೆತ್ತದ ದೀ ಇಂಜಿಂದ ಆಂಡ ಅಣೆಕಟ್ಟೆ ಬಡಿದು ಪೋಪುಂಡಿಗೆ. ಅಂಚ ಉಪಾರ್ಜಿತಾನಾಂ ದ್ರವ್ಯಾನಾಂ ತ್ಯಾಗ ಏವ ಹಿ ರಕ್ಷಣಂ ತಟಾಕೋದರ ಸಂಸ್ಥಾನಂ ಪರಿವಾಹ ಪರಿವಾಹ ಇವಾಂಬಸ ಅಂಬುದು ಅಂಜಿ ಪಾತೆರ. ಪಂಡ ಮಲ್ಲ ಕಟ್ಟೆಡ್ ಅಣೆಕಟ್ಟೆಡ್ ನೀರು ಜಿಂಜಿದುಂಡತ ಅವಿನ ರಕ್ಷಣೆ ಮಲ್ಪನ ಬಗೆ ಎಂಚ ಪಂಡ ಅವಿನ ತೂಂಬದೆತ್ತರು ಬುಡೋಡುಗೆ ಒಂತೆ ಅಂಡ ಪಿದಾಯಿ. ಅಂಚ ನಮ್ಮ ಮಸ್ತ್ ಸಂಪಾದನೆ ಮಲ್ಪ ಅಂದಿಪ್ಪಡು ಸಂಪಾದನೆ ಮಲ್ತೆ ನಮನೇ ದಿವಂಡ ಒಂಜಿ ದಿನ ಉಡೆದು ಪೋವು ನಮ್ಮ ಸಂಪತ್ತು ಗತಿಗೋತ್ರದ ಅಂತೆ ಪೋವು. ನಮ್ಮ ಏತದ್ದು ಬ್ಯಾಂಕ್ ದೀಪ ಬಾರಿ ಆಸೆಡ್ ಆ ಬ್ಯಾಂಕೆ ಮುರುಗುದು ಪೋಪುಂಡು. ಡೈರೆಕ್ಟರ್ ನಗಲು ಅವ್ಯವಸ್ಥೆ ಮಲ್ತದ ಅಥವಾ ಗೊತ್ತುಜಿ ಅಂತೂ ಬ್ಯಾಂಕೆ ಮುರುಕುದು ಪೋಂಡ ನಮ್ಮ ಇಡೀ ಜೀವನದ ಬಂಜಿ ಬಾಯಿ ಕಟ್ಟದು ದೇವರಿಗೆ ಧರ್ಮಕ್ಕೆ ಕೊರಂದೆ ಜೋಗ್ಲೆ ಪುಲ್ಲೆಡ್ಲೆ ಕೊಲಂದೆ ಗಂಟು ಕಟ್ಟದ ಈನ ಏರಲೆ ಇಪ್ಪಂದನ ಪರಿಸ್ಥಿತಿ ಬರ್ಪಂಡತ. ಅದಕ್ಕೋಸ್ಕರ ದಾನಂ ಭೋಗ ನಾಶಃ ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ ಅಂದ್ ಒಂಜ ಕೈ ನೀಡಿದು ಕೊರಡುಗೆ ಒಂತೆ ನಮಲ ತಿನ್ನೋಡುಗೆ ಅವು ಇಜ್ಜಿಂದಾಂಡ ಒಂದು ರಡ್ಡೆಡ್ದು ಪಿದಾಯಿ ಪೋಪುಂಡಿಗೆ. ತಿಗದ ಕೆಲೆಂಜಿ ಭಾರಿ ದೂರ ದೂರ ಅಡ್ದು ತಿಗದ ಕೆಲೆಂಜಿ ಪಾರದು ಎಲ್ಲೆ ಬಾಯಿಡು ಪೂತ ರಸನ ಕಣತ್ತದು ಅವೇನು ತಿಗತ್ತನೆ ಯಾವುದು ಪರಿವರ್ತನೆ ಮಲ್ತದು ಜಿಂಜಾದು ಉಡ್ಪುಂಡಿಗೆ ಆಯ್ತು. ಆಂಡ ಏರೆಗೆಲ್ಲ ಅವೇ ಬತ್ತದ ನಿಗ್ಲಿಗೆ ತೊಂಡೆಂದು ಕೊರ್ಪುನ್ಲ ಇಜ್ಜಿಗೆ ಅಥವಾ ಅವಲ ತಿನ್ಪುಜಿಗೆ ಅವು ಸ್ಟಾಕ್ ಮಲ್ತಿ ಪುಂಡಿಗೆ ಅವು ಧಾನ್ಯ ಪುಂಡು ಮಾಡ ತೃತೀಯ ಆಗತ್ತಿರ್ಬೋದು. ಬಾರಿ ತರ ಇತ್ತನ ನರಮನೆ ಐಕ್ ಪುಗೆ ಪಾಡ್ದ ದಾದಾಂಡ ಮಲ್ತದು ಆಯ್ದ ತೊಂಬೆಗೆ ಅಂತೂ ಐತ ಪಾಲಗ ಅವು ತಿನ್ರೆಗ್ಲ ಆಯ್ಜಿ ಏರೆಲ್ಲ ಕೈ ಹಿಡಿದು ಕೊರ್ತುಲ್ಲ ಇಜ್ಜಿ ಐತ ಪಾಲಗ ಅವನ ಆಶಾ ಅಂಡಿ ಅಂಚನ ನಮ್ಮ ಸಂಪತ್ತು ನಮ್ಮ ಅನುಕೂಲ ಇಪ್ಪನಾಗ ಕೈ ಹಿಡಿದು ಕೊರೊಂಡ ನಮಲ ತಿಂದಿಂದ ಆ ಸಂಪತ್ತು ಒಂಜಿ ಗತಿ ಉಂಡು. ಇಜಿಂದಂಡ ಗತಿದಾಂತನ ಸಂಪತ್ತು ಆಪುಂಡು. ಅಂಚಾದ ಏರೇರು ಸಂಪಾದನೆ ಮಲ್ತಾರ ಅಗಲು ಮರಮಟ್ಟು ಕೊರ್ದು ಇಪ್ಪರೆ ಯಾವು ಮಾತಾಡಿದಲ ಹೆಚ್ಚ ಕೋಟಿ ಕಟ್ಟದ ಶ್ರಮದಾನ ಮಲ್ತೀರಿಂದ ಶ್ರೀಪತಿ ಭಟ್ರ ಪಂಡೇರೆ ಕಡೆ ಜನಕುಲು ಮಾತ ಸಾವಿರ ಕಟ್ಟ ಜನಕುಲು ಬರ್ತದೆ. ಊರ್ದಗಲೇ ಮೇಸ್ತ್ರಿ ನಗಲು ಸಮೇತ ಸಂಬಳದ ಅಂತೆ ರಾತ್ರಿ ಪಗಲ್ ನಿದ್ರೆ ಬಿಡ್ದು ಮುಲ್ಪದ ಶ್ರಮದಾನಡೆ ಭಾರಿ ಬೇಲೆ ಆತಂಡು ಪಂಪನ ಪಾತ್ರೆಲ್ಲ ಕೇಂದ್ರದ ಬತ್ತಂಡು. ನನಲ ನಮಕ್ ಸಂಪತ್ತು ಪೂರ ಜಿಂಜಿದ್ ಬೈಜಿ ನನಲ ಒಂತೆ ಮೈನಸ್ ಉಂಡು ಪಂಪನಲ ಹೆಂಗ್ ಗೊತ್ತಾತಂಡು. ಅಂಚಾದ ಕೋಟಿ ಕಟ್ಟಲೆದ ಈ ವ್ಯವಸ್ಥೆನ ನಿಗುಲು ಮಾತ ಸೇರಿದ ಶ್ರದ್ಧಾಪೂರ್ವಕವಾದ ಮಲ್ದಾರು. ಸೋಮನಾಥೇಶ್ವರ ದೇವರು, ನರಸಿಂಹ ದೇವರು, ಬೊಕ್ಕ ಮಾತ ಪರಿವಾರ ದೇವರ ನಗಲೆಗ್ಲ ಖಂಡಿತ ಶ್ರದ್ಧಾ ಭಕ್ತಿರ ಸಮರ್ಪಣೆ ಮಲ್ತನ ಸೇವೆಡ್ದವರ ಮಸ್ತ್ ಖುಷಿ ಆತನ ಪಂಪನ ರಡ್ಡು ಪಾತ್ರೆ ಇಜ್ಜಿ. ಅಂಚಾದ ಇನಿತ ಈ ದಿನಟು ಸಂಧ್ಯಾಕಾಲಡು ರುದ್ರದೇವಿಯರನ್ನ ಅನುಗ್ರಹಾಪನ ಪೊರ್ತುಂದು ಪ್ರದೋಷ ಕಾಲ. ಅಂಚಾದ ಪುರಂದರದಾಸರು ಒಂಜಿ ಪದ್ಯಡು ಪಣ್ಪೇರೆ, ತೈಲಧಾರೆಯಂತೆ ಮನವ ಕೊರು ಹರಿಯಲ್ಲಿ ಶಂಭೋ ಒಂದು. ಕತ್ತಲೆ ಬೂರ್ನಾಗ ನಮ್ಮ ಮಾತ ಇಲ್ಲಡ್ದು ಪಿರಾಯಿ ಪೋನಾಗ ನಮ್ಮ ಎಲ್ಲೇ ಕಾಲ ದುಂಬದ ಕಾಲ ಪುರಾಕದ ಕಾಲಡ್ಲ ಕರೆಂಟ್ ಇಪ್ಪಂದಿನ ಕಾಲಡ್ಲ ಒಂಜಿ ಚಿಮಣಿ ಅಂಡ ಪೊತ್ತದು ಪೋಂದಿತ್ತ ಪೊತ್ತಾದ ದಾಯಕ ಪಂಡ ಇಲ್ಲಡ್ ಬೊಲ್ಪಿತ್ತನ ಕಲ್ವೇರು ಬರ್ಪಿಜೇರಿ ಏರ ಉಲ್ಲೇರು ಲೆಕ್ಕ. ಇನ್ನಿತ ಕಾಲಡ ಆತೆ ಇಲ್ಲಿ ಬಾಕಿಲ ಬಾರ್ದು ಪಂಡಲ್ ಒಂಜಿ ಬೊಲ್ಪು ಇರಲ್ಲ ಅರ್ಲೊಂದು ಇಪ್ಪುಂಡು ದಾಯಕ ಪಂಡ ಏರಂಡ ಉಲ್ಲೇರು ಅರ್ಥ ಆಯ್ತಾ ಕಲ್ವೇರು ಬರ್ಪಿಜೇರಿಗೆ ಅಂತ ನಮ್ಮ ಮನಸ್ಸಲ್ಲಿ ಒಂಜಿ ಕತ್ತಲೆದ ಕೋಣೆಗೆ ಐಟು ಬೊಲ್ಪು ಅರ್ಲೊಂದಿಜ್ಜಿಂದಾಂಡ ಕಾಮ ಕ್ರೋಧ ಮಾತ ಪಗೆನಗುಲ್ಲ ಬತ್ತಡು ಕಲ್ವೇರ್ನಗುಲು ಬತ್ತಡು ಪೊಗೆರೆದು ಒಂದಿಪ್ಪೇರಿಗೆ ಒಂಜಿ ಬೊಲ್ಪು ಅರ್ಲೊಂದಿತ್ತಂಡ ಓ ಏರ ಉಲ್ಲೇರು ಪೊಪುನು ಬಡ್ಕಿಂದು ಎಣ್ಣುವೇರಿಗೆ ಆಗುಲ್ಲ. ಅಂಚ ನಮ್ಮ ಮನಸ್ಸುದ ಉಲಾ ಇಡ್ಲ ಒಂಜಿ ಭಕ್ತಿದ ಬೊಲ್ಪು ಅರ್ಲೊಂದು ಪೊಡುಂದಾಂಡ ರುದ್ರದೇವರ ಮನೋನಿಯಾಮಕ ವಿಲ್ಪ ಅವರು ಕೊರ್ಪನರಿಗೆ ಆರ್ನ ಅನುಗ್ರಹ ಇಜ್ಜಿಂದಾಂಡ ಮನಸ್ಸು ಭಕ್ತಿದ ಬೊಲ್ಪು ಅರ್ಲು ಜೀಪಣಪರ ಪಾತ್ರ ಉಂಡು. ಅಂಚಾದ ಮನಸ್ಸಿಗೆ ನಿಯಾಮಕ ಶಕ್ತಿ ಆಯಿನ ಚಿತ್ತನ ಮಹಾರುದ್ರ ದೇವರನ ಸನ್ನಿಧಾನಡು ಈ ಸಂಧ್ಯಾಕಾಲಡು ನಮ್ಮ ಮಾತ ಮುಲ್ಪ ಸೇರಿದು ನಾಲೆ ತಿರಿನಗಲಡಿ ನನ್ನ ಮುನಿರಾಜಂಜಾಳ ಒಂಜಿ ಧಾರ್ಮಿಕವಾದ ಪೊರ್ಲುದ ಪಾತ್ರ ಪಂಡರಿಲ್ಲ ಅನುಭವಿಕವಾಯಿನ ಚಿತ್ತನ ಏತೋ ವರ್ಷದ ಯಾರು ಪ್ರಾಧ್ಯಾಪಕರಾದಿತ್ತೊಂದು ಏತೋ ಧಾರ್ಮಿಕ ಸಭೆಟ್ ಮಾತ ಆರು ಮಾರ್ಗದರ್ಶನ ಕೊರೊಂದು ಮಾತ ಇತ್ತನಾರು ಆರ್ನ ಪಾತ್ರ ಕೇಂದ್ರ ಇಲ್ಲ ಹರಿಹಸರಣ ಮಲ್ಲ ಕ್ಷೇತ್ರದ ಒಂಜಿ ನೇತಾರ ನಡೆದಾರ ಅಗ್ಲು ಮಾತ ಒಂಜಿ ಅನುಭವದ ಪಾತ್ರ ಪಂಡ್ರೆ ಇಲ್ಲರಿ. ಯಾನ ಅಕೇರಿ ಮುಟ್ಟ ಇದೊಂಪಡಿ ಪರ ಎಂತ ಕಡಸುಂಡು ಎಂಕ್ ದಾಯಿ ಪಂಡ ದೂರ ಪೋಡು ಮಕ್ಕ ಅನುಷ್ಠಾನ ಮಾತ ಇತ್ತಿ ನಡೆದವರ ಯಾನ್ ನಿರೂಪಕರಿಗೆ ಪಂಡೆ ಏನ ಒಂಚೂರು ಬೇಗ ಬಿಡ್ದುಕೊಂಡೆ ಎಂಕ್ ಒಂಚೂರು ಅನುಕೂಲ ಆಪುಂಡು. ಅದಕ್ಕೋಸ್ಕರ ಧಾರ್ಮಿಕ ಉಪನ್ಯಾಸ ದುಂಬೆ ಸ್ವಾಮಿನ ಪಾತ್ರ ಪನ್ನೋಡು ಪಂಡ ಪಂಡಿಡ್ದವರ ಎಂಕಲ ಒಂಜಿ ಅನುಕೂಲ ಅಂಡೆ. ಈ ಒಂತೆ ಪೊರ್ತು ನಿಗಿಲ ಒಟ್ಟಿಗೆ ಇತ್ತೊಂದು ಈ ಜಾಗನ ತೋದು ಕಣಿ ಜಿಂಜಿದ ಬತ್ತಂಡೆ ಉಡಲ ಜಿಂಜಿದ ಬತ್ತಂಡೆ ಮನಸ್ಸಿಗೆ ಮಸ್ತ್ ಸಂತೋಷ ಆತಂಡೆ. ಸುರೇಂದ್ರರು ಬಕ್ಕಲ್ಲ ಹರ್ಷೇಂದ್ರರು ಮೊಗಲು ಮಾತ ಕುಲದೀಪೇರ್ನ ಪೊದ್ದೇರ ನಡೆದವರ ಆಗ್ಲು ಮೂಲೆ ಇತ್ತೊಂದು ಎಡ್ಡೆ ಮಾರ್ಗದರ್ಶನ ಕೊಡ್ತೀರಿ. ಕುಲದೀಪೇರೆ ಬ್ರಹ್ಮಕಲಶ ಆಯ್ಬಕ್ಕ ನನ್ನ ಮಾತ ಒಂಜೊಂಜೆ ಪೊರ್ತು ಉಣ್ಪುನು ಒಂದೇನು ಮಾತ ಬಿಡೋಡು ಬಿಡುದು ಒಂತೆ ಆರೋಗ್ಯ ತೂವನುಡು ದಾಯಕ ಪಂಡ ದೇವರನ್ನ ಸೇವೆ ಮಲ್ಪಡುಂದಾಂಡ ಶರೀರ ಮಾಧ್ಯಮ ಕರು ಧರ್ಮ ಸಾಧನ ಪಂಡು ಧರ್ಮ ಸಾಧನೆ ಮಲ್ಪಡುಂದಾಂಡ ಶರೀರ ಬೋಡುಂದಾಂಡ ಇಜ್ಜಿಂದಾಂಡ ಧರ್ಮ ಸಾಧನೆ ಮಲ್ಪರ ನಡೆದವರ ಏರೇರು ಮಾತ ನೆಕ್ಸ್ಟ್ ದೀಕ್ಷೆ ಪಡೆತಂದ್ರೆ ಅಗಲು ಮಾತ ಬ್ರಹ್ಮಕಲಶ ಆಯ್ಬಕ್ಕ ದೀಕ್ಷೆಯನ್ನು ಬದಿಕೊತ್ತುದು ಯಥಾಸ್ಥಿತಿ ಆಯ್ನಂಚಿತನ ಜೀವನ ಮಾತ ಮಲ್ತೊಂದು ದೇವರನ ಸೇವೆ ಮಸ್ತ್ ಕಾಲ ಮಲ್ಪಲಕ್ಕಿತ್ತನ ಆರೋಗ್ಯನ ದೇವರಿ ಜಿಂಜಾದ ಕೊರಡು ಪಣಪನ ಪಾತ್ರೆ ಪಣಂದು ದೈಹಿಕ ಪಕ್ಕ ಮಾನಸಿಕ ವಾಯಿನಂಚಿತನ ಆರೋಗ್ಯ ಅಧಿದೇವತೆ ಆಯ್ನಂಚಿನ ರುದ್ರದೇವರ ಪ್ರಾರ್ಥನೆ ಮಲ್ತೊಂದು ಎನ್ನ ಎರಡು ಪಾತ್ರೆ ಶ್ರೀಕೃಷ್ಣ ಅರ್ಪಣ.